ಒಳ್ಳೆ ತಿಂಡಿ ಈ ಟೈಮ್ಗೆ ಯಾಕೆ ಚಾ ಕುಡಿತಾರ? ಏಯ್, ಮದುವೆ ಯಾರ್ಯಾರು ಆಗ್ಯಾವ? ಮತ್ತೆ ನೀ ಎಲ್ಲಾರ ಕೈ ಐತಿದ್ಯೋ ಈ ಸಲ ಟಾಟಾ ಏಸಿ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾನ ನೀನು. ಸುಮ್ಮ ಕೈ ಅಲ್ಲಿ ಮರ್ಸ್ಕೊಂಡು ಒಳಗೆ ಇಟ್ಕೋ ಕೈ ಅಲ್ಲಿ. ಮದುವೆ ಆಗ್ಯಾರ ಮಾಮ? ಯಾರ್ಯಾರು ಆಗ್ಯಾವ ಹೇಳ್ರಲ್ಲ ಅಟ. ಯಾಕಪ್ಪ ಅಂದ್ರೆ ಇನ್ನ ಸಿಂಗಲ್ ಏನ್ ಅದೇರಿ? ಹಾ, ಸಿಂಗಲ್ ಏನದೇರಿ, ಅವ್ರಿಗೊಂದು ಹೊಟ್ಟೆ ಬೇರೆ ನಂದು ಯಾವಾಗ ಅಂತ ಹೇಳಿ. ಆಧಾರ ಹಂಗಪ್ಪ ಎದಕರ ಆತತ್ ಹೇಳಿ.
ರೀ.
ಜೀವ ಹಾ, ಇದಕ್ಕೆ ಹೇಳತ್ತೀನಿ ನೋಡ, ಇದು ಎಲ್ಲಾರು ಹೋಗೋದು ಬರೋದಾದ್ರೆ ಜಾತ್ರೆ ಮದ್ವಿ ಪದ್ವಿ ಏನಿಲ್ಲ. ಆಮೇಲೆ ಮದ್ವಿ ಜಾತ್ರೆ ಹೆಂಗಾರ ತೆಗೆದು ನಿಮ್ಮ ಅಪ್ಪ ನೀನು ಸೊಮ್ಮೇರ.
ರೀ.
ಜಾತ್ರೆ ಪಾತ್ರೆ ಮದ್ವಿ ಇದ್ದಾಗ ಇವು ಹೆಣ್ಮಕ್ಳು ಲಗೋಟ ತಯಾರಾಗೋದಿಲ್ಲ. ನಾವು ಸಂಡಾ ಚರಿಯಾಗಿ ನೀರು ಗೊಚ್ಕೊಂಡು ಹಂಗ ನಿಂತಿರ್ತೇವೆ. ಹೆಣ್ಮಕ್ಳು ಹಾದಿ ಕಾಕೋತ ಇವು ಮೂರು ಕೈ ಮೊಸಳಿ ಸುದ್ದಿ ಮಾಡ್ಕೊಂಡು ಬರ್ಬೇಕಾದ್ರೆ ನಮ್ಮ ಚೈಡಿ ಎಲ್ಲ ತೋದಿರ್ತಾವ. ಈಗ ಹಂಗ ಆಗೈತ್ರಿ. ನಾನ ನನ್ನ ಹೆಂಡತಿ ಕೂಡಿ ಜಾತ್ರೆಗೆ ಹೊಂಟು ಬಳ್ಳಿಗಿರಿ.
ರೀ.
ಹಾ.
ಜಾತ್ರೆಗೆ ನಾನು ಬರ್ತೇನಾ?
ಅದನ್ನೇ ಹೇಳ್ತೀನಿ ಅವ್ರಿಗೆ, ಕರ್ಕೊಂಡು ಹೋಗ್ತಾರಪ್ಪ ಅಂತ ಹೇಳಿ ಹೊಂಟನ.
ಮತ್ತೆ ಮದ್ವೆ ಟೈಮ್ದಾಗ ನಮ್ಮಪ್ಪ ಬಂಗಾರ ಹಾಕೊಂಡ್ ಬಂಗಾರ ಕೊಟ್ಟಿದ್ದಲ್ಲ.
ಓಹೋ, ನಿಮ್ಮ ಅಪ್ಪ ಹರಾಮಿ ಗಂಟ.
ಏ.
ಹಾ.
ಅವೆಲ್ಲ ಬಂಗಾರ ಹಾಕೊಂಡ್ ಬರ್ಲ?
ಆಯ್ತು ಹೋಗಿ ಪಟ ಪಟ ಹಾಕೊಂಡ್ ಬರೋ ಹೋಗು. ಹಾ, ಹೋಗ್ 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 ಹೋಗ್.
ಹಾಕೊಂಡ್ ಬರ್ಲ?
ಈ ನಮೂನಿ ಐತಿ ನೋಡ್ರಿ, ಬಂಗಾರ ಹಾಕೊಂಡ್ ಬರ್ಲೆ, ಅದ್ ಹಾಕೊಂಡ್ ಬರ್ಲೆ, ಇದು ಹಾಕೊಂಡ್ ಬರ್ಲೆ ಅಂತ ಹೇಳಿ ಸ್ಟೇಷನರಿ ಅಂಗಡಿ ಆಗಿ ಬರ್ತಾರ ಹೆಣ್ಮಕ್ಳು ಹೋಗಿ. ಅಲ್ಲಿ ಅಟ್ಟ ಇಲ್ಲಿ ಅಟ್ಟ ಅಂತೇಳಿ ಈಗ ಬರ್ತಾಳ. ನಾವು ಬಳ್ಳಿಗಿರಿ ಜಾತ್ರೆಗೆ ಹೊಂಟು, ನೀವು ಜಾತ್ರೆಗೆ ಬಂದ್ರಿ?
ಆ, ರೀ!
ಹಚ್ ಹಚ.
ಯಾರೀ?
ನೀನ?
ಬಂಗಾರ ತುಡುಗ್ ಮಾಡ್ಕೊಂಡು ಹೋಗ್ಯಾರ ಯಾರೋ.
ಯಾರ?
ನನಗೇನ್ ಗೊತ್ತ್ರಿ?
ಎಲ್ಲಿ ಇಟ್ಟಿದ್ದೆ?
ಟೀಚರಾಗ.
ತುಡುಗು ಮಾಡ್ಕೊಂಡ್ ಹೋದ್ರು?
ನಮ್ಮಪ್ಪ ಕೊಟ್ಟಿದ್ದು ಬಂಗಾರ.
ನನಗ್ ಗೊತ್ತಾಯ್ತು, ನಿಮ್ಮ ಅಪ್ಪ ಹರಾಮಿ ಗಂಟು ಮಾಡ್ಯಾನ ಸುಳ್ಳು ಮಗ ಅಂತ ಹೇಳಿ.
ಏ.
ಹಿಂಗಾಗಿ ನಿಂತಿಲ್ಲ ಅದು ಬಂಗಾರ.
ಈಗ ಏನಾರ ಮಾಡ್ರಿ ಜಲ್ದಿ.
ಏನ್ ಮಾಡಿ ಮಾಡ್ರಿ ಅಂದ್ರೆ ಏನ್ ಮಾಡ್ಲಿ?
ಪೊಲೀಸಿಗೆ ಫೋನ್ ಹಚ್ಚಿರಲ್ಲ.
ಸೋತಾತ್ ಹೋಗಿದ್ದು ಒಳ್ಳೆ ಹಣಗಲ್ ಐತಪ್ಪ ನಿಂದ. ಓ.
ನಮ್ಮಪ್ಪ ಕೊಡ್ಸಿದ ಬಂಗಾರ.
ಏ ಎಲ್ಲ ಯಾಕೆ ನಾಯಿಗತೆ ಒದರತ್ತಿ?
ಬಾ ಕಷ್ಟಪಟ್ಟು ದುಡ್ದು ಕೊಟ್ಟ ನಮ್ಮಪ್ಪ.
ಏ, ನನಗೆ ಗೊತ್ತೈತೆ, ನನಗೆ ಗೊತ್ತು. ವಾರ್ನ್ಯಾಗ ಮೂರು ಸಲ ಇಸ್ಪಟ್ ಆಡ್ತಾನ ನಿಮ್ಮ ಅಪ್ಪ.
ಏ.
ಎದ್ದಮ್ಮ ಸೊಳ್ಳೆ ಮಗ ತಂದಿಗೆ. ಅಯ್ಯೋ, ಒಂದು ನಿಮಿಷ ಫೋನ್ ಹಚ್ತೀನಿ. ಯಾರಿಗೆ ಹಚ್ಚಬೇಕು ಫೋನ?
ಪೊಲೀಸ್ ಸ್ಟೇಷನ್ಗೆ ಹಚ್ಚಿರಲ್ಲ.
ಹೋಲಿ ಬಿಡು ಸುಮ್ಮ, ಎದಕ್ಕ?
ರೀ, ಬಂಗಾರ ರೀ.
ಹೋಗು ನಿಲ್ಲ ಒಂದು ನಿಮಿಷ. ಟ್ರ್ ಟ್ರ್.
ಅಲ್ಲ.
ಟ್ರ್ ಟ್ರ್.
ಅಲ್ಲ, ಯಾರ?
ಅಭಿಷಾನೆ ನೀವು? ಹಲೋ, ಯಾರು ಸರ್? ಪೊಲೀಸ್ ಸ್ಟೇಷನ್ ರೀ?
ಅಲ್ಲ, ರೈಲ್ವೆ ಸ್ಟೇಷನ್.
ಅಲ್ಲಿ ಅಡ್ಡ ಬೀಳಂಗಾರ.
ಓಯ್.
ಯಾರು ಮತ್ತ?
ಪೊಲೀಸ್ ಸ್ಟೇಷನ್ ಅದು.
ಸರ್ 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 ಲಘು.
ನನ್ನ ಬಂಗಾರ ತುಡುಗಾಗೈತೆ.
ಓ, ಏನ ಮಾಡಕತ್ತಿದ ಹುಡುಗಿದ ಪಕ್ಕಕ್ಕ?
ಏಪ ನಿಪ್ಪ ಎಲ್ಲ ಪೂರಾ ಕೇಳ್ಯಾರ ಕೇಳ, ಹಿಂಗ್ಯಾಕ್ ಮಾಡತ್ತಿ? ಇಲ್ಲಿ ನನ್ನ ಹೆಂಡತಿ ಬಂಗಾರ ತುಡುಗಾಗೈತ್ರಿ.
ಹ್ಯಾಂಗ?
ಹೆಂಗಂದ್ರ ನನಗೇನು ಗೊತ್ತ, ಹಂಗ ಆಗೈತೆ ಅದ. ಆಕಿ ಪೊಲೀಸರಿಗೆ ಫೋನ್ ಹಚ್ಚಂದ್ರು, ನೀನು ಫೋನ್ ಹಚ್ಚಿನ ಮಾಮ, ಜಲ್ದಿ ಬಂದು ಏನಾರ ಒಂದು ಸೂದಿ ಕೆಲಸ ಮಾಡ್ಬಾ, ಹುಡುಕಿ ಕೊಡ್ಬಾ ನಮಗಟ.
ಬಂದೆ ತಡಿ ಮಕ್ಕಳ್ರೆ.
ಹಾ, ಜಲ್ದಿ ಬರ್ತಾರ ತಡಿ, ಪೊಲೀಸ್ ಬರ್ತಾರ ಈಗ ಪೊಲೀಸ್.
ಏ ಅಪ್ಪಿ, ಯಾರು ನೀನು? ಇಲ್ಲೇ ನಮ್ಮ ಮನ್ಯಾಗ ಬಂಗಾರ ತುಡುಗದ, ಪೊಲೀಸ್ ಬಂದ್ರ ನೀನ್ ಕರ್ಕೊಂಡು ಹೋಗ್ಕ ನೋಡು. ಹೋಗ್, ಸಣ್ಣ ಮಕ್ಕಳೆಲ್ಲ ನಿಂದಿರ್ಬಾರ್ದು, ಹೋಗ್ ಮನಿಗೆ ಹೋಗು.
ಹೇಳ್ತೀನಿ, ನಾ ಹೇಳ್ತೇನೆ ಗಪ್ಪ ಮತ್ತೆ. ಇಲ್ಲ ಏಯಪ್ಪ, ಇಲ್ಲಿ ನನ್ನ ಹೆಂಡತಿ ಬಂಗಾರ ತುಡುಗಾಗೈತಿ, ನಾ ಪೊಲೀಸರಿಗೆ ಫೋನ್ ಹಚ್ಚಿನು, ಇಲ್ಲಿ ಪೊಲೀಸರು ಬರೋದಾರು, ಹೋಗ್ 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 ಸಾಯ್ ಸಣ್ಣ ಸಣ್ಣ ಹೋಗ್ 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 ಬರ್ತಾರ ತಡಿ ಪೊಲೀಸರು.
ಹೋಗು. ಅಪ್ಪಿ, ನಿಂಗೆ ಹೇಳಿದ್ರೆ ತಿಳಿದಿದ್ದಿಲ್ಲ, ಪೊಲೀಸ್ ಬರ್ತಾರ, ನೀನ್ ಹಿಡ್ಕೊಂಡು ಹೋಗ್ಕೋರ್, ಹೋಗು ಹೋಗು.
ಹೋಗ ಏ ಹೋಗತ್ತ ಹೋಗ್ತಾನ ಬಿಡ, ಸಣ್ಣ ಹುಡುಗ ಎಲ್ಲೂ ಆಡಾಕ ಬಂದೈತದ. ಈಗ ಪೊಲೀಸರು
ನಿಂಗೆ ಹೇಳಿದ್ರೆ ತಿಳಿತಿದ್ದಿಲ್ಲ. ನಮ್ಮ ಮನ್ಯಾಗ
ಏಪಾ ನಮಟ್ ಹೊಡ್ಲಿ ನಮಗ್ ಹತ್ತೈತಿ, ಪೊಲೀಸರು ಬರ್ತಾರ, ಹೋಗತ್ತ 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 ಬರ್ತಾ ಈಗ ಪೊಲೀಸರು ಹಿಂಗ ಸ್ವಲ್ಪ ಲೇಟ
ಓಯ್ ಬುಬ್ಬುಣಿ, ಯಾರಿಗೆ ಫೋನ್ ಮಾಡ್ರಿ ನೀವು?
ಪೊಲೀಸರಿಗ.
ನಾ ಯಾರು?
ಅಣ್ಣ.
ಅಣ್ಣ ನಿಮ್ಮ ಮಗನ ಕಲ್ಲು ತರ್ರಿ, ಕಲ್ಲು ತರ್ರಿ.
ಏ, ಯಾಕ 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 ಯಾಕ?
ಬಡಿಗೆ ಬಾಡುವಪ್ಪ ಅಂತ. ಅಣ್ಣ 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 ಅಂತ ಅಣ್ಣ.
ಮತ್ತೇನನ್ಬೇಕ? ಏನ್ ಅನ್ಬೇಕ್ರಿ?
ಮತ್ತೇನ್ ಅನ್ಬೇಕು ನಿನಗ?
ಮಾಮ.
ಏ
ಏ ಸರ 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 ಕಡೆ ಏನಾಗ್ಯದ ಏನಾಗ್ಯದ?
ಏ ಬಂಗಾರ ತಂದು ಕಟ್ಟು ನೀ ಯಾವ?
ಬೈ ಬೈ.
ಏ ಅವನವನ ಸುಳ್ಳ ಅತ್ತ. ಏ ನೀನ್ ಮಾಮ ಅಂತ ಆಫೀಸ್ರಿ. ಏ ಮಾಮ ಮಾಮ, ಆ ಬಂಗಾರ ಸಾಮಾನು ಮಾಮ ಅಂತ ಹೋಗಾನ, ಕರ್ಕೊಂಡು ಹೋಗಾನ.
ರೀ, ಬಂಗಾರ ಸಿಗೋಮಟ
ಏ ನೀ ಪೊಲೀಸ ನೀ? ನಿನಗೆ ಯಾವ ಭರ್ತಿ ಮಾಡಿದವು ಪೊಲೀಸ? ಹಾರಿ ಹೋಕ್ಕಿ ಸಪಾಟ್ ಮಾಡ್ಕೊಂಡ್ ಸುಳ್ಳ.
ಸರಿ ನೀ ಬಾ.
ಅಣ್ಣ, ಬಂಗಾರ ತುಡುಕ್ ಹುಡುಕ್ ಕೊಡೆ.
ಏ ನಿಮ್ಮ ತರ್ರಿ ಕಲ್ಲರ್ ತರ್ರಿ ಅಣ್ಣತಿ ಅಣ್ಣ.
ಈಗ ಕೇಸ್ ಮುಗಿ ಮಟ್ಟ ಮಾಮ ಅನ್. ಏ ದೂರ್ನೆಲ್ಲ ನೀನ.
ನಮ್ಮಪ್ಪ ಮದ್ವೆ ಟೈಮ್ ಒಳಗ ಇಷ್ಟ ಜಗ್ಗಷ್ಟು ಬಂಗಾರ ಹಾಕಿದ್ದ, ಅದನ್ನ ಯಾವನೋ ತುಡುಗ್ ಮಾಡ್ಕೊಂಡು ಹೋಗ್ಯಾನ, ಹುಡುಕ್ ಕೊಡ್ರಲ್ಲ ಪ್ಲೀಸ್.
ಏ ನೀ ಕಡೆ ಬಾರ.
ಏ ನೀ ಏಟ್ ಬರಿಗೆಟ್ಟೆ ಇಲ್ಲ ನಿಂತು ಮಾತಾಡ ಕೊಡ್ಸಲ್ಲ.
ಕೇಳ
ಕ್ಯಾಯ್ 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 ಕತ್ತಿ ಕತ್ತಿ ಮ್ಯಾಲ ಹೊಂಟಿಲ್ಲ.
ಕೇಳಬೇಕಿಲ್ಲ ಹತ್ರ ಬಂದು.
ಏ ಕೇಳ್ಬೇಕು, ಜಾಯ್ ಸೆದಿಗೆ ಹೋಯ್ತಿ ತಲೆಗೆ ಶೇಂಗಾ ಮ್ಯಾಗ ಪುಟಾಣಿ ಬರ್ತಾವ.
ಹ್ಞೂ
ನಾನು
ಅಲ್ಲ ಸರಿಯಾಗಿ ಕೇಳಿಸ್ಬೇಕಿಲ್ಲ ನನ್ನ ಕಿವ್ಯಾಗ.
ಏಯ್ ಕಿವ್ಯಾಗ ಹೋಯ್ತೀನಿ ತಡಿ, ನಾನು ಪಡ್ದಾಗ ನೀನು.
ಹಾಂ ಸರಿ ನೀ ಬಾ ನೀ ಬಾ
ನಾ ಹೇಳ್ತೇನೆ ಕೇಳ ಇಲ್ಲಿ.
ನೀ ಬಾ ನೀ ಸರಿ
ಅವನು ಅವನು
ರೀ, ಇವ ಏನ್ರಿ?
ಏ ಸರಿ ನೀ ಬಾ.
ಏ ಒಳಗೆ ಚಟಕ್ ಚಟಕ್ ಹುಟ್ಟಿದ್ದೇವ. ಏ ಆ ಸುಳ್ಳನ ಆಕೆ ಬಂಗಾರ ತುಡುಗಾಗೈತಿ, ಹುಡುಕಿ ಕೊಡ್ರಿ ಸರ.
ಹ್ಯಾಂಗ
ಇಲ್ಲಿ ಕೇಳ, ಇಲ್ಲಿ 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 ಕೇಳಿ, ಇಲ್ಲಿ ನಾ ಹೇಳ್ತೇನೆ ಕೇಳಿ ಇಲ್ಲಿ.
ಮತ್ತೆ ಕೈ ಎಲ್ಲೆಲ್ಲ ಹೋಯ್ತು?
ಮತ್ತೆ ನಿನಗೆ ಮತ್ತೆ ಸುಳ್ಳ ನಾನು BP ಏರ್ಸ್ಬೇಡ. ಏ ನೀ ದೂರನೆಲ್ಲ ಮಾಮ ಮಾಮ ಅಂತ ಬದಿಯಿಂದ ಜಾಡ್ಸಿ ಮತ್ತೆ ಇಲ್ಲಿ ಬಂದ್ ನೋಡೋನು.
ನಾ ಎಲ್ಲ
ಹೆಂಗ್ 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 ಹೇಳು ಹೆಂಗ್?
ಅದ್ ಹೆಂಗಂತ ಗೊತ್ತಾಗಿಲ್ಲ ನಿನಗೆ, ಯಾಕೆ ಕರ್ಸಿದ್ದೇವು ಹೆಸ್ರ?
ನಿನಗೆ ಯಾಕೆ ಇರ್ತಿದ್ದು?
ಏನ ಅಂದಳಕ್ಕೆ
ಏನ್ ಹೇಳ್ ತಗೋ, ಚೂ ಚೂ. ಹಾ ಹೇಳ ಪಟ್ನ ಹೇಳ.
ಬಂಗಾರ ನಿನ್ ತುಡುಗಾಗ್ಯದ.
ಹಾ
ನಿಮ್ಮ ಮನೆ ಪಕ್ಕ ಯಾವ್ಯಾವ ಮನೆಗಳು ನೋಡ್ತೀನಿ ನಾ ಸತ.
ಹಾ ನೋಡಿ
ಯಾಕಂದ್ರ ಹೆಂಗ್ ನಾವು ಯಾಕಂದ್ರ ಭಾಳ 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 ಅಂದ್ರೆ ಭಾಳ ನಾವು ಇಂಥ ತಲೆ ಕೆಡ್ಸ್ಕೊಂಡ್ ನಾನು.
ಗೊತ್ತಾಯ್ತು ಗೊತ್ತಾಯ್ತು ನನಗೆ, ಗೊತ್ತಾಯ್ತು ನೋಡ್ರಿ ಗೊತ್ತಾಯ್ತು ನನಗೆ.
ನಮ್ಮಪ್ಪ ಕೊಟ್ಟಿದ್ ಬಂಗಾರ ಹುಡುಕೊಡ್ರಿ.
ಏ ಸಾಕು ಸಾಕು.
ನಾನೆಲ್ಲ. ಏ ಈಕೆ ಮಕ ನೋಡಿ ಚಪಾತಿ ಆಗೈತಿ ಹೇಳ ಹಿಂದೆ ಒಂದ.
ಹೇ ಗಪ್ ಗಪ್. ಏ ಅಪ್ಪಿ, ಓಯ್ ಬಾಬಾ ಇಲ್ಲಿ.
ಯಾರ?
ಓ.
ಇಲ್ಲಿ ಬಾ.
ನಮ್ಮ ಮನಿ ಬಾಜುಕಿನ.
ಹೇಳಿ.
ಇವ್ರ ಮನೆ ಪಕ್ಕ ನೀನು ಇರ್ತೇನ?
ಹಾ, ನಾನ ಅದೇ ನಾನು.
ಅವ್ರ ಮನ್ಯಾಗ ಏನ ಕಳ್ತನ ಆಗತ್ತ ಬಂಗಾರ ನೋಡಿ ಏನ?
ನಾನು ನೋಡೇನಿ.
ನೋಡಿ ನೋಡಿ ನೋಡಿ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಕೊಡು.
ಏ, ಒಂದು ನಿಮಿಷ, ಒಂದು ನಿಮಿಷ.
ಮ್ಯಾ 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 ಕೊಡು. ಸರಿ ನಿನ್ನೆ ಸರಿ ಸರಿ ಮ್ಯಾ ಮ್ಯಾ ಕೊಡು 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 ಕೊಡ ಕೊಡು ಕೊಡು ಕೊಡು.
ಏ ಕೊಂಡ್ರೆ.
ಸಾಕೊಂಡು ಸಾಕು ಸಾಕು. ಇವ್ರ ಮನೆ ಪಕ್ಕ.
ನನ್ನ ಮರಳಿ ಬಂಗಾರ ತೊಡಗಾಗತ್ತ.
ಏನೇನೇ ಯಾವ ನಾವು ಅವಸರ ಹುಟ್ಟಿದ್ದ ಹೇಳ ಹಿಂದೆ ಒಂದು ಗೇಟಿಗೆ.
ನಮ್ಮ ಅಪ್ಪ ಕೊಡ್ಸಿದ ಬಂಗಾರ.
ಏ ನಿಮ್ಮಪ್ಪ ನಿಮ್ಮ
ನೀ ಏನು ಎಲ್ಲೆಲ್ಲಿ ಹೊಂಟಿ?
ಮತ್ತೆ ಯಾಕೆ? ಏ ನಿನಗ್ಯಾಕೆ ಬೇಕಾ ನಮ್ದ?
ತಪ್ಪಾತ ತಪ್ಪತ್ತೆ, ಶಲ್ ಹಾಕೋ ಮರ್ರೆ.
ಹಾ.
ಏನಾತು?
ಇವ್ರ ಮನೆ ಪಕ್ಕ ನಿಮ್ಮ ಮನೆ ಐತತ್ತ.
ಹಲೋ. ಹಾ, ಐತಿ.
ಅವ್ರ ಮನೆ ಬಂಗಾರ ತುಡುಗಾಗೈತಿ.
ಹಾ, ತುಡುಗಾಗೈತಿ.
ನೀ ನೋಡಿದೇನದ?
ನಾನು ನೋಡೇನಿ.
ಪಟ್ನ ಹೆಂಗಿತ್ತ? ಕಲರ್ ಹೆಂಗಿತ್ತು? ವೇಟ್ ಹೆಂಗಿತ್ತು? ಹೈಟ್ ಹೆಂಗಿತ್ತು?
ಹಾ.
ಬಟ್ಟಿ ಅವ್ರು ಹಾಕಿದ?
ನೀ ಹೇಳಿದ್ರ ಅರ್ಧ ಬಂಗಾರ ನಿನಗ, ಆ?
ಹಾ.
ಪುರಾಣ ಕೊಟ್ಟು ಬಿಡು.
ಯಾಕ? ನಮ್ಮ ಅಪ್ಪ ಕೊಟ್ಟಿದ್ದ
ಏ I don't tell ನಿಮ್ಮ ಸುಳ್ಳು BP ಹಚ್ಕೋತ. ಹೇ ಕರಿ ಅಮಾಸೆ.
ಹಾ, ನಾ ಹೇಳಂಗಿಲ್ಲ ಹೋಗು.
ಹಾ ಹೇಳ. ಹೇ ಇಲ್ಲ ಇಲ್ಲ.
ಏ ಬಂಗಾರ ಬೇಕೋ ಬೇಡ ನಿಮ್ಗ?
ಹಾ ಬೇಕು ಬೇಕು.
ನಮ್ಮಪ್ಪ ಕೊಟ್ಟಿದ್ದ ಬಂಗಾರ.
ಹಾ ಪೇರಲ್ಲ ಮೊಮ್ಮಗಣ ಹೇಳು.
ಹೆಂಗಿದ್ದ?
ಬೆಳಿಗ್ಗೆ 6 ಗಂಟೆ ಆಗಿತ್ತು.
ಹಾ, ಬೆಳಿಗ್ಗೆ 6 ಗಂಟೆಗಿತ್ತು. ಬೆಳಿಗ್ಗೆ 6 ಗಂಟೆಗಿತ್ತು.
ಹಾ.
ಬೆಳಿಗ್ಗೆ 6 ಗಂಟೆಗಿತ್ತು. ಹಾ, ಮುಂದೆ ದಮ್ ದಮ್ ದಮ್.
ಆಗಿತ್ತು ಆಗಿತ್ತು ಆಗಿತ್ತು.
ಹಾ
ಬೆಳಿಗ್ಗೆ 6 ಗಂಟೆ ಆಗಿತ್ತು.
ಹಾ, ಬೆಳಿಗ್ಗೆ 6 ಗಂಟೆ ಆಗಿತ್ತು.
ಬೆಳಿಗ್ಗೆ 6 ಗಂಟೆ.
ಆ ಬೆಳಿಗ್ಗೆ 6 ಗಂಟೆ ಆಗಿತ್ತು.
ಬೆಳಿಗ್ಗೆ 6 ಗಂಟೆ ಆಗಿತ್ತು.
ಅವ
ಓ, ಇವನಿಗ ಒಂದ ಪ್ರಾಬ್ಲಮ್ ಐತಿ, ಹೊಲಸು ಚಟ ಐತಿ.
ಏನು ಏನು?
ಯಾರಾದ್ರೂ ಅವ ಮಾತಾಡಬೇಕಾದ್ರ ನಾವ್ ಯಾರಾದ್ರೂ ಅಡ್ಡ ಮಾತಾಡಿದ್ರ ಮತ್ತು ಪೈಲಾದಿಂದ ಏನ್ ಹೇಳ್ತಾನಲ್ಲ ಅದನ್ನ ಮತ್ತು ಹೇಳ್ತಾನವ.
ಹೋ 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 ಹೋ.
ಅವ ಮಾತಾಡ್ಬೇಕಾದ್ರ ನಾವ್ ಯಾರು ಮಾತಾಡಬಾರ್ದು, ನೀವ್ ಯಾರು ಮಾತಾಡಬಾರ್ರ.
ಓ ನಮ್ಮ ನಸೀಬಿಗೆ ನೀನು ಏನೇನೇ ಎಣ್ಣೆ ಮೇಲೆ ಎಣ್ಣೆ ಚುಮುನಿ ಎಲ್ಲ ನಮಗ ಅವನವ್ನು ಹೀತ ಸುದ್ದಿ ಸಿಗ್ಲಿಲ್ಲ, ಪೊಲೀಸ್ ಸುದ್ದಿ ಸಿಗ್ಲಿಲ್ಲ.
ನಮ್ಮ ಅಪ್ಪ ಕೊಟ್ಟಿದ ಬಂಗಾರ.
ಏ ಗಪ್ಪ
ಎಷ್ಟು ಸಲ ಸಂಡಾಸ್ ಹೋಗವ. ಏಯ್ ಹೇಳ ಬೆಳಿಗ್ಗೆ 6 ಗಂಟೆಗೆ.
ಮಾತಾಡ ನಡು ಮಾತಾಡ.
ಮಾತಾಡ್ಬೇಡ್ರಿ ನೀವು ಯಾರು.
ಬೆಳಿಗ್ಗೆ 6 ಗಂಟೆ ಆಗಿತ್ತು. ಸಂಡಾಸ್ಗೆ ಹೋಗಿ ಬಂದೆ.
ಯಾಕ ನಿಮ್ಮ ಮನ್ಯಾಗ ಪೈಖಾನಿಲ್ಲನ?
ಕೇಳಿಲ್ಲ ಕೇಳಿಲ್ಲ ಅವ್ನು ಕೇಳಿಸಿಲ್ಲ ಕೇಳಿಸಿಲ್ಲ ಕೇಳಿಸಿಲ್ಲ.
ಕೇಳಿಸಿತ್ ಕೇಳಿಸಿತ್, ಸುಮ್ಮ ಸುಮ್ಮ.
ಹಾ ಹಾ ಸಂಡಾಸ್ಗೆ ಹೋಗಿ ಬಂದಿ.
ಹಾ
ಬೆಳಿಗ್ಗೆ 6 ಗಂಟೆ ಆಗಿತ್ತು.
ನೀ ಸಾಲ ಬಿಟ್ರೆ ಏನ? ಏಯ್ ಇತ್ತ ಇಲ್ಲ ಅದು. ಅವು ಪಾಯ್ಖಾನೆದಾಗರ ಮಾಡ್ಲಿ, ನಿತ್ತು ಓಡ್ಯಾಡ್ ಮಾಡ್ಲಿ, ಗಜಮ್ ನಿತ್ತು ಹೇರ್ಲಿ, ನಿನಗೆ ಯಾಕೆ ಬೇಕದೆಲ್ಲ?
ಅಲ್ಲ, ಅದ ಕೇಳಿ.
ಹಾಕತ್ತಿಲ್ಲ. ಅವ್ ಹೇಳೋದು ನಿನಗೆ ಯಾಕೆ ಬೇಕಾಯ್ತೆ? ಏ ನಿನ್ ತಲೆ ಮೇಲೆ ಹೇಳ್ತಾವ ನೇಲಾಟ ಹೇಳ.
ನಾ ಹೇಳಂಗಿಲ್ಲ.
ಏ ಇಲ್ಲ ಯಾಕೊಂಡ್ರು. ಏ ಒಳ್ಳೆ ಏ ಸಿಟಕ್ ಸುಮಕ್ಕಳು ಗಂಟೆ ಬಿದ್ರಪ್ಪ.
ಬಂಗಾರ ಬೇಕೋ ಬೇಡ ನಿಮ್ದು?
ನಮ್ಮ ಅಪ್ಪ ಕೊಡಿಸಿ.
ಎಲ್ಲೇ
ಮಾತಾಡಬೇಡ.
ಬೆಳಿಗ್ಗೆ ಸಂಡಾಸ ಆಗಿತ್ತು ಹೇಳ.
ಬೆಳಿಗ್ಗೆ 6 ಗಂಟೆ ಆಗಿತ್ತು. ಸಂಡಾಸ್ಗೆ ಹೋಗಿ ಬಂದೆ. ನಾಷ್ಟ ಮಾಡಿ ನಾಷ್ಟ ಮಾಡಿ ಹಿಂಗೆ ಬಸ್ ಸ್ಟ್ಯಾಂಡ್ಗೆ ಹೋಗಿದ್ದೆ. ಬಸ್ ಹತ್ನಿ.
ಕೆಲ್ಸಿಲ್ಲ ಹೇಳ.
ಬೆಳಿಗ್ಗೆ 6 ಗಂಟೆ ಆಗಿತ್ತು.
ಕರೋನಾ ಆಗೈತೆ ನಿನಗೆ?
ಸಿಕ್ಕ ಕೆಮ್ಮು ಬಂತ್ರಿ,
ಅವನವ್ನ ಒಬ್ರ ಸುದ್ದಿ ಸಿಕ್ಕಿರಿ ಅವನವ್ ನನಗೆ.
ಕೆಮ್ಮು ಬಂದಿತ್ತು.
ಒಟ್ಟು ಹಿಡ್ಕೋಬೇಕು.
ಕ್ಯಾಮ ಬಂದಿತ್ತು, ಅದು ಬಂದಿತ್ತು, ಈಗ ಬಂದಿತ್ತೇನದ?
ಹಾ.
ಅವ ಸಿಗೋದೊಂದು ಸಾಕ್ಷಿ ಸಿಕ್ಕೈತಿ ಈಗ ಒಳ್ಳೆ ನಮ್ಮ. ಹೇಳಪ್ಪ ಹೇಳ.
ಬೆಳಿಗ್ಗೆ 6 ಗಂಟೆ ಆಗಿತ್ತು. ಸಂಡಾಸ್ಗೆ ಹೋಗಿ ಬಂದೆ. ನಾಷ್ಟ ಮಾಡಿ ಬಂದು ಬಸ್ ಸ್ಟ್ಯಾಂಡ್ ಕಡೆ ಹೋಗಿದ್ದೆ. ಬಸ್ನಾಗ ಹತ್ನಿ. Conductor ticket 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 ಅಂದ.
ಏ ಕಂಡಕ್ಟರ್ ಟಿಕೆಟ್ ಎಲ್ಲ ನೀನು ಶೇಂಗಾ ಶೇಂಗಾ ಅಂತಾರ ಮಗನ.
ಹಾ, ಮುಂದ ಕಂಡಕ್ಟರ್
ಕೇಳಿಸಿಲ್ಲಪ್ಪ ಕೇಳಿಸಿ.
ಕಂಡಕ್ಟರ್ ಟಿಕೆಟ್ ಟಿಕೆಟ್. ಹಾ, ಮುಂದೆ.
ಅಲ್ಲಿಂದ್ರ ಅಲ್ಲಿಂದ್ರ ಹೇಳ್ತಾನ.
ಬೆಳಿಗ್ಗೆ 6 ಗಂಟೆ ಆಗಿತ್ತು.
ಕಂಡಕ್ಟರ್ ಟಿಕೆಟ್ ಟಿಕೆಟ್ ಅಲ್ಲಿ ಪುಟ್ಟ ಪುಟ್ಟ ಅಂದ್ರೆ ಅಲ್ಲಿ ನಿನಗೆ ಯಾಕೆ ಬೇಕಿತ್ತು?
ಏ ನೀ ಪೊಲೀಸ ನೀ ನಡಕ್ಕೆ ಯಾಕೆ ಹಾಕಿದೆ ಇಲ್ಲಿ?
ತಪ್ಪ ತಪ್ಪ ತಪ್ಪ
ಏ ಬಂಗಾರ ಬ್ಯಾಡ ಹರ ಸುಮ್ಮಕರಿಯ.
ತಪ್ಪ ತಪ್ಪ
ನಮ್ಮ ಅಪ್ಪ ಕೊಡ್ಸಿದ.
ಏ ನಾಕ ನಾಕ ಎಂಟ ಏನ್ ಗಂಟು ಬಿದ್ದು? ಏ ಇಲ್ಲ, ಏನ್ ಬ್ಲ್ಯಾಕ್ ಮೇಲ್ ಮಾಡ್ತಾನ ಕಚ್ಚು ಹುಡುಗ.
ನಿಂಗೆ ಬಂಗಾರ ಬೇಕೋ ಬೇಡ? ಹಾಂ ಹಾಂ.
ಸುಮ್ ಕೊಡು ಮತ್ತೆ ನೀ ಏನು?
ಮತ್ ನೀ ಯಾಕೆ ಟಿಕೆಟ್ ಟಿಕೆಟ್ ನೀ ಯಾಕೆ ಹಾಕಿದೆ ಅಲ್ಲಿ?
ತಪ್ಪ ತಪ್ಪ, ಕಾನೂನು ಕೈ ತಗೋಬೇಡ.
ತಾಪನಿಂದ ಮಗ ಅಲ್ಲಿ. ಆ ಇವ್ ಮಗ ಅಲ್ಲಿ, ಇಬ್ರು ಮಕ್ಕಳಲ್ಲಿ ನೀವು. ಹಾ ಅಲ್ಲಿ ಹೇಳತ್ತಾರ ನೋಡು. ಆತ್ ಬಿಗಿ ಆಯ್ತು ಸಂಡಾಸ್ ಬಂದ್ ಹೇತೋ ಇಲ್ಲೋ ಹೇಳ.
ಹಾ ಹಾ
ಬೆಳಿಗ್ಗೆ 6 ಗಂಟೆ ಆಗಿತ್ತು. ಸಂಡಾಸ್ಗೆ ಹೋಗಿ ಬಂದೆ. ನಾಷ್ಟ ಮಾಡಿ ಬಸ್ ಸ್ಟ್ಯಾಂಡ್ ಕಡೆ ಹೋಗಿದ್ದೆ. ಬಸ್ ಬತ್ತು. ಬಸ್ನಾಗ ಹತ್ನಿ. ಕಂಡಕ್ಟರ್
ಅಲ್ಲವ್ರ ಸಾಹೇಬ್ರ, ಇಲ್ಲಿ ಇದಕ್ಕೆ ಬಂದೇನ್ರಿ ನಾ. ಅವ್ರ ಸಾಹೇಬ್ರ, ಇಲ್ಲಿ ಇಲ್ರಿ, ಇಲ್ಲಿ ಸ್ವಲ್ಪ ಒಂದು ಕೇಸ್ ಇತ್ರಿ, ಬಂದಿದ್ದೆ. ಬರ್ತೇನೆ ರೀ, ಮುಂಜಾನೆ ಬರ್ತೇನೆ ರೀ. ಹ್ಞೂ ರೀ.
ಹಾ.
ಲಪಂಗ ರಾಜ ಏನೋ ಗಂಡ ಸೇವಾರ ಅವು ಇವು ಕಳ್ಕೊಂಡವ್ರಿ.
ಏಯ್
ಇಲ್ಲ
ಏ ಸಾಹೇಬ್ರು ಫೋನ್ ಮಾಡ್ರಿ, ಹಾಕಿದ್ರೆ ಸಾಹೇಬ್ರು ಫೋನ್ ಮಾಡ್ರಿ.
ಏ
ರೀ. ಹಾ, ಬಸ್ನಾಗ ಹತ್ತಿದ್ನಿ ಮುಂದ.
ಕೇಳಿಸಿ ಕೇಳಿಸಿ ಕೇಳಿಸಿ.
ಹಾ.
ಬೆಳಿಗ್ಗೆ 6 ಗಂಟೆ ಆಗಿತ್ತು.
ಏ ಏ ನೀ ಈಗ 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 ಇತ್ತ ನಿಂಗೆ ಫೋನ್ ಮಾತಾಡಕ.
ನೀ ಪೊಲೀಸ ನೀ? ಹಾ ಹಾ ಯಾವಕ್ಕಿ ಜೋಡಿ ಮಾತಾಡತ್ತಿದ್ದಿ? ಹಾ ಹಾ ಎಣ್ಣೆ ಸೀರೆ ತೂಕ ಮಾಡಿ 13 ಕಿಲೋ ಎದಿ ಎದಕ್ಕೆ ಬೇಕು ನಿನಗಿದೆಲ್ಲ?
ಸಾಹೇಬ್ರು ಫೋನ್ ಹಚ್ಚ, ಸಾಹೇಬ್ರು ಫೋನ್ ಹಚ್ಚ.
ಅಲ್ಲ ಫೋನಿಗೆ ಯಾಕೋ? ಏ ಹೊರ ಬಾ ಸುಮಕ್ಕರ್ಯ.
ಏ ನೀ ಹೇಳ್ತಿಲ್ಲ.
ನಾವು ಹಂಗೆ ಹೇಳಂಗ.
ಏ ಇವ್ರು ಒಳ್ಳೆ ತಿಂಡಿ ಆತಪ್ಪ, ಮಾತು ಮಾತು ಹೇಳ್ತಾ ನೀವು. ಗ್ರೌಂಡ್ ಕರ್ರೆ ದೇವ್ರ ನಿಮ್ಮ ಮಕ್ಕಳಲ್ಲಿ ನೀವು.
ಅಲ್ಲ.
ಏ ಹೇಳ
ಆಯಾ ನಮ್ಮಪ್ಪ ಕೊಟ್ಟಿದ್ದ ಬಂಗಾರ
ನಿನ್ನ ಮಾತು ಕೇಳಿ ಕೇಳಿ ನನ್ನ ಸಂಡಾಸ್ ಬರಾಕೈತೆ.
ಅಲ್ಲ, ಎಚ್ಚರಿಕೆ ಹಿಡ್ಕೊಂಡು ಹೋಗಲ್ಲಿಂದ. ಏ ಆಯ್ತು, ಯಾರು ಮಾತಾಡ್ಬೇಡ ರೊಟ್ಟ, ಯಾರು ಮಾತಾಡ್ಬೇಡ ರೊಟ್ಟ, ಯಾರು ಮಾತಾಡಂಗಿಲ್ಲ.
ಹಾ
ಬೆಳಿಗ್ಗೆ 6 ಗಂಟೆ ಆಗಿತ್ತು. ಸಂಡಾಸ್ಗೆ ಹೋಗಿ ಬಂದೆ. ನಾಷ್ಟ ಮಾಡಿ ಬಸ್ ಸ್ಟ್ಯಾಂಡ್ ಕಡೆ ಹೋದೆ. ಬಸ್ ಬಂತು. ಇವ್ರು ಪರ್ಸು ಕೊಲ್ಲೂರು, ಇವರು ಇಲ್ಲದಾರ.
ಹಾ, ಬೆಳಗ್ಗೆ 6 ಗಂಟೆ.
ಅದೇ ಕಂಡಕ್ಟರ್ ಟಿಕೆಟ್ ಟಿಕೆಟ್ ಹರಿದು ಕೊಟ್ಟ.
ಕಂಡಕ್ಟರ್
ಬೆಳಿಗ್ಗೆ 6 ಗಂಟೆ ಆಗಿತ್ತು.
ಯಾರ ಅಪ್ಪನೇ ಈ ಊರ ಏನಿ? ಹಾ ಕಟಿಂಗ್ ಯಾವ್ದು ನಿಂದು? ಹಾ ಮಾಂಜ್ರಿ ಇಟ್ಟಂಗೆ ಆಗೈತ್ಲ ತಲಿ. ಹಾ ಟೈಮ್ ಕೇಳಕ್ ಬಂದಿದ್ದಿ ಯಾಕೆ? ಎಲ್ಲಿ ಹೋಗಾವದಿ? ನಿನಗೆ ಸಂಡಾಸ್ ಬಂದೈತು ಅಲ್ಲೋ ನಿನ್ನ ದನ. ಹಾ ಕೊಂಡ್ರೆ ಅಲ್ಲಿ ಟೈಮ್ ಕೇಳಕ್ ಬಂದ ನೀವು. ಎಬಿಸ್ ಕಳ್ಸು.
ಇಲ್ಲ, ನಮ್ಮ ಅಪ್ಪ ಕೊಡ್ಸಿದ ಬಂಗಾರ.
ಏ ಎಷ್ಟು ಸಲ ಸಂಡಾಸ್ ಹೋಗಾವ? ನನ್ನ ಕಿಡ್ನಿ ಮಾರಿ ನಿನ್ ಬಂಗಾರ ತರ್ತಾನೆ ಬೇಡ ಬೋಬಣಿ. ಓ ಸುಮಕ್ಕರಿಯ ಓರತ್.
ಅಣ್ಣ, ಬೆಳಗ್ಗೆ 6 ಗಂಟೆ ಆಗಿತ್ತು. ನೀನು ನಾಷ್ಟ ಮಾಡಿದಿ, ಹೇಳಕ್ ಹೋಗಿದ್ದಿ, ಟಿಕೆಟ್ ಹತ್ತಿ ಕಡಕ್ ತರ ತರ ಟಿಕೆಟ್ ಹರಿದು ಕೊಟ್ರು. ಮುಂದೆ
ಬೆಳಿಗ್ಗೆ 6 ಗಂಟೆ ಆಗಿತ್ತು.
ಏ ಹೇಳ್ತೀನೋ ಹಚ್ಚಿ ಮಗನ. ಏ ಎಟ್ಟರ್ ಹೇಳ್ಸ ಅವನ ಊರ್ ತುಂಬಿರ್ಬೇಕ ಅವ. ಹೇತ್ ಹೇತ ಬೆಳಿಗ್ಗೆ 6ರಿಂದ ಹೇಳತನ್ ರಾತ್ರಿ 12 ಆತ. ಏ
ರೀ ನಿಂದರಿ ಹೇಳ್ತಾನೆ, ಸಮಾಧಾನ ತಗೋರಿ.
ಏ ನೀ ಹೇತ್ ಬರೋಗ.
ಏ ನಾ ಯಾಕ್ರಿ?
ಏ ಹೋಗ್ ಹೋಗತ್ತ.
ತಡೀರಿ,
ಏ ನಿಮ್ಮ ಚಂಡಿ ಚೂಟಲಿ. ಏ ಬಾಯ್ ಮಾಡ.
ತಡೀರಿ ತಡೀರಿ
ನೀರೇ ಹೇಳ
ರೀ.
ವಾರ ಹಾಕೋ ಹೇಳ. ಆಫೀಸರ್ ಸುಮಕ್ಕರಿ ಹಾ
ರೀ, ನಮ್ಮ ಅಪ್ಪ ಕೊಡ್ಸಿದ ಬಂಗಾರ.
ಏ ನಿಮ್ಮ ಅಪ್ಪ ನಿಮ್ಮ
ಸಮಾಧಾನ, ಲಾಸ್ಟ್ ಒನ್ ಟೈಮ್.
ಎಬಿಸ್ ಕಳ್ಸೋ ಅವನ.
ಇಲ್ಲ
ಎದ್ಯಾಗ ಚುಚ್ಚಿ BP low ಆಗತ್ತೈತೆ ಬಾಸ್.
ಹೇಳ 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 ಹೇಳ
ನೀರ್ ಸಮಾಧಾನ.
ಏ ಯಾರ ಮಾತಾಡಿಗೆ ಪಟ್ಟ ಪಟ್ಟ ಹೇಳ. ಮೊದಲೇ ಅವಾಗ ಏನು ಗೊತ್ತನ? ಮೊದಲೇ ಅವಾಗ ಹುಚ್ಚ ಸೊಳೆ ಮಗ ಅವ. ಹಾ.
ಬೆಳಿಗ್ಗೆ 6 ಗಂಟೆ ಆಗಿತ್ತು.
ಹೇಳ ಹೇಳ. ಭಿಕ್ಷಾ ಬೇಡ, ಆಕಿನ ಬಂಗಾರ ತರ್ತಾನೆ ಹೇಳ. ಎಲ್ಲೋ ಬಾವ ಸುಮ್ಕಿರಿ ಹೇಳ್ರಿ ಹೇಳ.
ನಡಿ ನಿಮ್ಮ ಅವ್ನ ಭೂಸಡಿಕೆ.
ನಡಿ ಆತ.
ಬೆಳಿಗ್ಗೆ 6 ಗಂಟೆ.
ಏ.
ಏ ನಿಮ್ಮವನು ಬೆಳಗ್ಗೆ ಬೆಳಗ್ಗೆ ನಮ್ಮ ತಲೆ ಕೆಡಿಸಿರ್ತದೋ.
ಬೆಳಿಗ್ಗೆ
ಏ, ಇನ್ನು 8 ದಿವಸ ಹೇಳಂಗಿಲ್ಲ ಹೋಗೋ ನಾನು.
ಏಯ್,
ಆ ನಮೂನಿ ಹೆಚ್ಚಿದಿ.
ಬನ್ನಿ, ನೀ ಬಂಗಾರ ತಲೆ ಕೆಡಿಸಬೇಡ, ನಾ ಕೊಡ್ತೀನಿ. ಬಟ್ಟ ತಲೆ ಕೆಡಿಸಬೇಡ. ಅವ್ನ ಮಾತಾ ಕೇಳ್ತೀನಿ, ಅವ್ನ ಮಾತಾ ಕೇಳ್ತೀನಿ. ನಾನು ಇಲ್ಲ ಇಲ್ಲ, ನಾ ಬಂಗಾರ ಕೊಡಿಸ್ತೀನಿ. ನಾನು ನೀ ಸುಮ್ ಕುಣ್ಣ ಯಾ.
ಕಡೆ ಬಾಯ್. ಹಿಂದ ಉಜ್ಕೊಂಡು ಹೊಡ್ತಾರೆ ಇವನ, ಇಟ್ಟು ಪವರ್ ಐತಿ ಅವ್ನು. ಹಿಂದ ಉಜ್ಕೊಂಡು ಹೊಡೆದು ಸಪಾಟ್ ಮಾಡ್ಯಾರ ಕರೆ, ಎಟ್ಟ ಹಾರಿ ಆಡ್ತಾವ. ಏ ಆ ನಡಿ.
ಏ ಬಂಗಾರ ಬಂಗಾರ ಕೊಡಿಸ್ಬೇಕು, ಬಂಗಾರ ಕೊಡಿಸ್.
ಏ ಬ್ಯಾಡ ಹೋಗೋ ಬಂಗಾರ. ಏ ಹೋಗ. ಏ.
ನಿಮ್ಮ.
ಏ ಹಿತಕ್ತನ ಹಿಡ್ದ ಹೋಗಲ.
ಬೆಳಿಗ್ಗೆ 6 ಗಂಟೆ ಆಗಿತ್ತು.
ಏ ಗಪಂಡ್ರ.
ಲೇ, ನನ್ ಬಂಗಾರ ಸಿಗೋಂಗಿಲ್ಲ.
ಮಕ ನೋಡು, ಬೋಗಾನಿ ಆಗೈತಿ. ಬಂಗಾರ ಹಾಕ್ತಾಳ ತಿಕ್ಕಿ ಚಪ್ಪಟ್ ಮಾರಿಕ್ಕಿ. ಓಕೆ, thank you ಮೊಮ್ಮಗರ್ರೆ. ಒಂದ್ಸಲ ಇಷ್ಟ ಆದ್ರೆ ಚಪ್ಪಾಳೆ. Okay, thank you, thank you.